Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಆಲ್ರೆಡಿ ಎರಡೂವರೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟಿ ವಿ ಪಾಪು ಟಿ ವಿ ಅಂತೆ. ಅಂಗನವಾಡಿಯಿಂದ ಬಂದಳು. ನಾನು ನೀರು ಕಾಯಿಸಿದೆ ಸ್ನಾನ ಮಾಡೋಣ ಅಂತ. ಬಂದಳು ಅಂಗನವಾಡಿಯಿಂದ. ಅವಳು ಸ್ನಾನ ಮಾಡಿಸಿ, ಅವಳು ಸಾಂಬಾರಲ್ಲಿ ತಿನ್ನಲ್ವಲ್ಲ, ಹಾಲಲ್ಲಿ ಊಟ ಮಾಡ್ತೀನಿ ಅಂದ್ಲು. ಹಾಲು ಕಾಯಿಸ್ಬಿಟ್ಟು ಹಾಲಲ್ಲಿ ಅನ್ನ ಕಲಿಸ್ಕೊಟ್ಟಿದ್ದೀನಿ. ಅಲ್ಲಿ ನೋಡಿ ಊಟ ಮಾಡ್ತಾವಳೆ. ಹೆಂಗಿದ್ರು ಸ್ನಾನನೂ ಆಯಿತು ಪಾಪುದು, ಈಗ ಊಟನೂ ಆಗುತ್ತೆ, ಮಲಗಿಸ್ಬೇಕು. ಅಂಗನವಾಡಿ ಹಾಂ ನೋಡಿ ಗೈಸ್, ಮಲ್ಕೊಳ್ಳಲ್ವಂತೆ. ಯಾಕೆ ಯಾಕೆ ಅಂತ ಮಲ್ಕೊಳ್ಳಲ್ವಂತೆ ಅವಳು. ಇನ್ನು ಆಲ್ರೆಡಿ ಟೈಮ್ ಆಯಿತು ಅಲ್ಲ, ಅಂಗನವಾಡಿಲೇ ಮಲಗಿದೆ ಅಂತಿದ್ಲು, ಇನ್ನು ಮಲ್ಕೊಳ್ಳಲ್ಲ ಅವಳು. ಮನೇಲಿ ಯಾರೂ ಇಲ್ಲ. ಇವಳು ಅಂಗನವಾಡಿಗೆ ಹೋದ್ಲು ಬೆಳಗ್ಗೆಯಿಂದ ಒಬ್ಬಳೇ. ಅಮ್ಮ ಅವರು ಎಂಟೂವರೆಗೇ ಹೋದರು ಹಾಸ್ಪಿಟಲ್ಗೆ. ನಮ್ಮ ಅಪ್ಪಾಜಿದು ಹುಷಾರು ಇಲ್ವಲ್ಲ ಗೈಸ್, ತಿರುಗ್ತಾನೆ ಐತೆ ನಮ್ಮಮ್ಮ ಒಂದು ತಿಂಗಳಿಂದ. ಫಸ್ಟ್ ನನಗೆ ಹೇಳ್ತು, ನನಗೆ ಹಾಸ್ಪಿಟ್ಲು ಅಂದರೆ ಭಯ. ನಮ್ಮ ಸ್ವಂತದ್ದು ನೋಡಿದಾಗಿಂದ ನಾನು ಹಾಸ್ಪಿಟ್ಲಿಗೆ ಹೋಗಿಲ್ಲ. ಕ್ಲಿನಿಕ್ಕಿಗೆ ಒಂದು ಸಲ ಹೋಗಿರ್ಬೋದೇನೋ ನನಗೆ ಏನಕ್ಕೋ ಹುಷಾರಿಲ್ಲ ಅಂತ. ಅದಕ್ಕೆ ನಾನು ಹೋಗಲ್ಲ. ಬಟ್ ಏನಾದರೂ ಬೇರೆ ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಏನಾದ್ರು ಹೋಗೋ ಪರಿಸ್ಥಿತಿ ಬಂದರೆ ಮಾತ್ರ ಬರ್ತೀನಿ, ಈಗ ಬರಲ್ಲ ಅಂತ ಹೇಳಿದ್ದೆ. ಅದಕ್ಕೆ ಅಮ್ಮ ನಾನು ಕರೆದೇ ಇಲ್ಲ. ಮೊನ್ನೆನೂ ಹೋಗಿದ್ರು, ಮೊನ್ನೆನೂ ಒಂದು ಚೆಕಪ್ ಮಾಡಿಸ್ಕೊಬಂದರು. ಅದರಲ್ಲೂ ಏನೂ ಜಾಸ್ತಿ ಏನೂ ಗೊತ್ತಾಗಿಲ್ಲ, ಒಟ್ಟಿಗೆ ಪ್ರಾಬ್ಲಮ್ ಇದೆ ಅಂತ ಬಂದಿದೆ. ಇವತ್ತು ಅದೇ ನಾವೀಗ ಪ್ರೈವೇಟಿಗೆ ತೋರಿಸ್ತಾ ಇದ್ದೀವಿ. ಮೈಸೂರಲ್ಲಿ ಹರ್ಷರಾಣಿ ಅಂತ ಹಾಸ್ಪಿಟ್ಲ್ ಐತೆ. ನಮ್ಮ ಕೃತು ಹುಟ್ಟಿದ್ದು ಅದೇ ಹಾಸ್ಪಿಟ್ಲಲ್ಲಿ. ಅಲ್ಲಿಗೆ ತೋರಿಸ್ತಾ ಇದ್ದೀವಿ. ಮೊನ್ನೆಯಿಂದ ತೋರಿಸ್ತಾ ಇರೋದು, ಗೌರ್ಮೆಂಟಲ್ಲೇ ತೋರಿಸ್ತಾ ಇದ್ದೋ, ತೋರಿಸ್ತಾ ಇದ್ದೀವಿ ಮೊನ್ನೆಯಿಂದ. ಹಾಂ ವಾ, ನಂಗೆ ಅದ್ರ ಹೆಸ್ರು ಗೊತ್ತಿಲ್ಲ ಪಾಪ. ಚಿಂಟುದು ಹೆಸರೆಲ್ಲ ಹೇಳ್ತಾವಳು ನೋಡಿ, ಚಿಂಟು ಟಿವಿದು. ಇವಾಗ ಮೊನ್ನೆಯಿಂದ ಅಲ್ಲಿ ತೋರಿಸ್ತಾ ಇರೋದು. ಕೆ ಆರ್ ಹಾಸ್ಪಿಟ್ಲಲ್ಲಿ ತೋರಿಸ್ಬೇಕಿತ್ತು, ಅದು ನಮ್ಗೆ ದೂರ ಆಗುತ್ತೆ ಮೈಸೂರಿಗೆಲ್ಲ ಅಂತೇಳಿ ಈಗ ಹರ್ಷರಾಣಿಲೇ ತೋರಿಸ್ತಾ ಇದ್ದೀವಿ. ಆ್ಯಂಡ್ ಗೌರ್ಮೆಂಟ್ ಅಲ್ಲೂ ಕೂಡ ಗೌರ್ಮೆಂಟ್ ಎಷ್ಟೊಂದು ಹೆಸ್ರು ಹೇಳ್ತಿದ್ದಾರೆ ನೋಡಿ. ಆ್ಯಂಡ್ ಅಲ್ಲಿ ರಿಪೋರ್ಟ್ ಚೆಕಪ್ಗೆ ಅಂತ ಹೇಳಿ ಹರ್ಷರಾಣಿಗೆ ಬರೆದಿದ್ರು, ಅಲ್ಲಿ ಚೆಕ್ ಮಾಡಿಸಿದ್ದಾಯಿತು. ಬಟ್ ಅವರು ಬುಧವಾರ ಸಿಗ್ತಾರಂತೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಡಾಕ್ಟ್ರು. ಇವತ್ತು ನಾಳೆ ರಜಾ ಅಂತೆ ಅವರಿಗೆ. ಆ್ಯಂಡ್ ಅದೇ ರಿಪೋರ್ಟ್ನ ನೋಡೋಣ, ಪ್ರೈವೇಟಲ್ಲೇ ಚೆಕಪ್ ಮಾಡಿಸಿದ್ದೀವಲ್ವ, ಪ್ರೈವೇಟಲ್ಲೇ ಒಂದ್ಸಲ ಡಾಕ್ಟ್ರಿಗೆ ತೋರಿಸೋಣ ಅಂತ ಹೇಳಿ ಅಮ್ಮ ಅಲ್ಲಿ ಹೋಗಿದ್ದಾರೆ. ಅವರು ಮತ್ತೆ ಬ್ಲಡ್ ಟೆಸ್ಟ್ ಬರೆದಿದ್ದಾರಂತೆ. ಪ್ರಾಬ್ಲಮ್ ಇದೆ ಸ್ವಲ್ಪ, ಬಟ್ ಮೆಡಿಸನ್ ತೊಗೊಂಡ್ರೆ ಹುಷಾರಾಗುತ್ತೆ ಅಂತ ಹೇಳಿದ್ದಾರೆ. ಬಟ್ ನೀಟಾಗಿರಬೇಕು ಅಂತ ಹೇಳಿದಾರಂತೆ. ಅಮ್ಮ ಇವಾಗ ನಂಗೆ ಜಸ್ಟು ಕಾಲ್ ಮಾಡಿದರು. ಬಟ್ ನಮ್ಮ ಅಪ್ಪಾಜಿ ನೀಟಾಗಿ ಇರಲ್ಲ, ಅವ್ರು ಹೇಳ್ದಂಗೆ ಡಾಕ್ಟ್ರ್ ಹೇಳ್ದಂಗೆ ಇದ್ದರೆ ಮೆಡಿಸನ್ ಕೊಡ್ತೀವಿ, ಇಲ್ಲಾಂದರೆ ಕೊಡಲ್ಲ ಅಂತಲೂ ಹೇಳಿದಾರಂತೆ. ಸ್ವಲ್ಪ ಏನೋ ಶ್ವಾಸಕೋಶದೇನೋ ಪ್ರಾಬ್ಲಮ್ ಆಗ್ಬಿಟ್ಟೈತಂತೆ. ನಮಗೆ ಏನಂತ ಹೆದರಿಸ್ಬಿಟ್ಟಿದ್ರು ಸಾಲಿಗ್ರಾಮದಲ್ಲಿ ಅಂದರೆ, ಕ್ಯಾನ್ಸರ್ ಥರ ಏನೋ ಆಗೋಗ್ಬಿಟ್ಟೈತೆ ಅಂತ ಹೆದರಿಸ್ಬಿಟ್ಟಿದ್ರು ಗೈಸ್. ಅದಕ್ಕೆ ನಾನು ನನ್ನ ಹಸ್ಬೆಂಡ್ ಮನೆಯಿಂದ ಹೊತ್ಕೊಂಡು ಕರ್ಕೊಂಡು ಇಲ್ಲಿಗೆ ಬಂದೆ.
ಆ ಲೆವೆಲ್ ಆ ಥರದ್ದೇನು ಸಮಸ್ಯೆ ಇಲ್ಲ. ಅದೇ ಶ್ವಾಸಕೋಶದ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಬಟ್ ಮೆಡಿಸಿನ್ಸ್ ನೀಟಾಗಿ ತೊಗೊಂಡು ಮೆಡಿಕೇಷನ್ ಮಾಡಿಕೊಂಡ್ರೆ ಹುಷಾರಾಗುತ್ತೆ ಅಂತ ಹೇಳಿದ್ದಾರೆ. ಬಟ್ ನಮ್ಮ ಅಪ್ಪಾಜಿದೇ ಸ್ವಲ್ಪ ಸ್ಮೋಕು ಆ ಥರದ್ದೆಲ್ಲ ಇದೆ. ಬಟ್ ಈಗ ಮೊನ್ನೆಯಿಂದ ಮತ್ತೆ ಬಿಟ್ಟಿದ್ದಾರೆ. ಮತ್ತೆ ನೋವೆಲ್ಲ ಜಾಸ್ತಿ ಆಯಿತು, ಅವ್ರು ನೀಟಾಗಿರಲಿಲ್ಲ. ಈಗ ಮತ್ತು ಮೊನ್ನೆಯಿಂದ ನೀಟಾಗಿದ್ದಾರೆ. ನೋಡೋಣ, ಅದೊಂದು ನಮ್ಮ ಅಪ್ಪಾಜಿದೊಂದು ಹುಷಾರಾಗ್ಬಿಟ್ರೆ ಸಾಕು. ಈಗ ನನಗೆ, ನನ್ನ ತಂಗಿಗೆ, ನಮ್ಮ ಅಮ್ಮಂಗೆ ಯಾರಿಗೂ ನೆಮ್ಮದಿನೇ ಇಲ್ಲ. ಸೊ ಬರೀ ಒಂದು ವರ್ಷದಿಂದ ನೋವು, ದುಃಖ, ಅಳುಲೇ ಮುಳುಗ್ಬಿಟ್ಟಿದ್ದೀವಿ. ಖುಷಿ ಅನ್ನೋದು ಏನು ಅಂತಲೇ ಗೊತ್ತಾಗ್ತಾಯಿಲ್ಲ. ಏನಾದರೂ ಸ್ವಲ್ಪ ಖುಷಿಯಾಗಿದ್ದೀವಿ ಅಂದರೆ ನನ್ನ ಮಗಳಿಂದ ಅಷ್ಟೇ. ಮನೇಲಿ ಎಂಥ ಕಷ್ಟ ಇದ್ರೂ ಒಂದು ಮಕ್ಕಳು ಇದ್ಬಿಟ್ರೆ ಆ ಮಕ್ಕಳು ಮುಖ ನೋಡಿಕೊಂಡು ಕಷ್ಟ ಕಳೀಬೋದು. ಸೊ ನಮ್ಮ ಪರಿಸ್ಥಿತಿ ಇವಾಗ ಅದೇ, ನನ್ನ ಮಗಳು ಮುಖ ನೋಡ್ಕೊಂಡು ಅವಳ ಜೊತೆ ರಿಮೋಟ್ ಬೇಕಂತೆ, ಅವಳ ಜೊತೆ ಆಟ ಆಡಿಕೊಂಡು ನಾವು ನಮ್ಮ ಕಷ್ಟಗಳೆಲ್ಲನೂ ಮರಿತಾ ಇದ್ವಿ. ಇನ್ನೊಂದು ಸ್ವಲ್ಪ ರೈಸ್ ಹಾಕೊಡ್ಲಾ? ನೋಡಿ ಎಷ್ಟು ಹಾಲನ್ನ ಅಂದರೆ ಹೆಂಗೆ ಊಟ ಮಾಡ್ತಾಳೆ ನೋಡಿ, ಚೆನ್ನಾಗಿ ಊಟ ಮಾಡ್ತಾಳೆ. ಸೊ ಇನ್ನೂ ಬಂದಿಲ್ಲ. ಈಗ ರೈಸ್ ಹಾಕೊಡ್ಲಾ ನಿಮಗೆ? ಸೊ ಅವ್ರನ್ನ ಹ್ಞೂ ಅಮ್ಮ ಅವ್ರು ಬರೋದು ಹೆಂಗಿದ್ರು ನಾಲ್ಕು ಗಂಟೆ ಆಗುತ್ತೆ ಗೈಸ್. ಸೊ ಅವರು ಬರಲಿ ಆ್ಯಂಡ್ ಆ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡಿದೆ ನೋಡಿ. ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ, ಸ್ನಾನ ಮಾಡ್ಸಿದೀವಲ್ಲ ಪಾಪನ ಮಲಗಿಸ್ಬಿಟ್ಟು ಅಂದ್ಕೊಂಡ. ಅವಳು ಮಲ್ಕೊಳ್ಳಲ್ಲ ಅಂದ್ಲ. ನೀರು ಬಂದ್ವ. ನಾನು ಎಂಥ ಎಡ್ವರ್ಟ್ ಕೆಲಸ ಅಂದರೆ ಅಲ್ಲೊಂದು ಹತ್ರ ಮೋಟ್ರು ಕಿತ್ತೋಯ್ತು, ಒಳಗಡೆ ಎಲ್ಲ ನೀರು ಬಂತು. ಅದೆಲ್ಲ ಒರೆಸಿದ್ನ, ಡ್ರಮ್ಗೆ ಹಾಕಿದ್ನ ನೀರನ್ನ, ಅದೆಲ್ಲ ಪೈಪೆಲ್ಲ ಕೆಳಗಡೆ ಬಿದ್ದೋಗಿ ಇಲ್ಲೆಲ್ಲ ಗಲೀಜಾಗೈತೆ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು ನಾನು ಇವಾಗ. ಸೊ ನಾನು ಆಲ್ರೆಡಿ ತೋರಿಸಿದ್ದೀನಿ, ಈ ಥರ ಬಕೆಟ್ಗಳಿಗೆಲ್ಲ ನೀರು ತುಂಬ್ಕೋತೀವಿ ನಾವು. ಇದೆ ಈ ಥರ ಎಲ್ಲ. ಆಗ ಹಸು ಇದ್ದಾಗಂತೂ ಬೇಗನೆ ಖಾಲಿ ಆಗೋದು, ಡೈಲಿ ಕಲಗುಜ್ಜಿಗೆ ಕೊಟ್ಟಿಗೆ ತೊಳೆಯೋಕ್ಕೆ ಅಂತೆಲ್ಲ ಹೇಳಿ ಇಷ್ಟಕ್ಕೆಲ್ಲ ತುಂಬಿದ್ದೀವಿ. ಮತ್ತು ಕಡಾಯಿದಲ್ಲಿ ಬಿಸಿನೀರಿತ್ತು, ಸ್ನಾನ ಮಾಡಿದ್ನಲ್ವ, ಅದಕ್ಕೆ ಹಾಗೆ ನೀರು ಹಾಕ್ದೆ. ಜ್ಯೂಸ್ ಬಟ್ಲು ನನ್ನ ಮಗಳು ಇಲ್ಲೇ ತಂದಿಟ್ಟಿದ್ದಾಳೆ. ಗೈಸ್, ಮೊನ್ನೆ ಅಮ್ಮ ಹಾಸ್ಪಿಟ್ಲಿಗೆ ಹೋಗಿದ್ದ ಕೆ ಆರ್ ನಗರ ಅಪ್ಪಾಜಿ ಕರ್ಕೊಂಡು, ಆವಾಗ ನೂರು ರೂಪಾಯಿ ಅಂತ ಹೇಳಿ ಇದನ್ನು ಪಾಪುಗೆ ಚಪ್ಪಲಿ ತೊಗೊಬಂದೈತೆ, ಸಖತ್ತಾಗೈತೆ. ಅವಳ ಹೊಸ ನ್ಯೂ ಡ್ರೆಸ್ ತಂದಿದ್ದೀನಲ್ವ ಬರ್ಡೇಗೆ, ಆ ಡ್ರೆಸ್ಸಿಗೆ ಮ್ಯಾಚಿಂಗ್ ಆಗುತ್ತೆ. ಪಾಪು ಮೋಟ್ರ್ ಯಾಕೆ ಆನ್ ಮಾಡಿದ್ದೀರಿ? ಮೋಟ್ರ್ ಕೆಟ್ಟೋಯ್ತದೆ. ಓ ಕೃತು ಕೆಟ್ಟೋಯ್ತದೆ ನೋಡಿ ಗೈಸ್. ನಾನು ಮೋಟ್ರ್ ಆಫ್ ಮಾಡ್ಬಿಟ್ಟು ಹೋಗಿದ್ದೀನಿ, ಪೈಪ್ ತೆಗ್ದಾಕ್ಬಿಟ್ಟು ಆ ಪೈಪ್ ಸೇರಿಸ್ಬಿಟ್ಟು ಮೋಟ್ರ್ ಆನ್ ಮಾಡೋಳು. ಖಾಲಿ ಮೋಟ್ರ್ ಓಡಬಾರ್ದು.
ಖಾಲಿ ಮೋಟ್ರು ಓಡಿದ್ರೆ ಕೆಟ್ಟೋಗುತ್ತೆ. ಈಗ ಈ ಪೈಪೆಲ್ಲ ನಾನು ಎತ್ತಿಟ್ಟು ಸ್ವಲ್ಪ ಮನೆಯೆಲ್ಲ ಗಲೀಜಾಗೈತೆ, ಎಲ್ಲ ಕಸ ಗುಡಿಸ್ಬಿಟ್ಟು ಟಿ ವಿ ಓಡುತ್ತಲೇ ಐತೆ, ಅದ್ರ ಪಾಡಿಗೆ ಅದು ಆಫ್ ಮಾಡಬೇಕು. ಸ್ವಲ್ಪ ಟೀ ಇಟ್ಕೊಂಡು ಟಿ ವಿ ಓಡುತ್ತಲೇ ಐತೆ. ಮೊದಲೇ ಟಿ ವಿಗೆ ಸಪ್ಲೈಜರ್ ಇಲ್ಲ ನಮ್ಮ ಮನೇಲಿ, ಸಪ್ಲೈಜರ್ ತರಬೇಕು. ಪಾರ್ಲೇಜಿ ಬಿಸ್ಕೆಟ್ ಒಂದೊಂದು ಒಂದೊಂದು ತಿನ್ನೋದು, ನೀರು ಹಿಡಿಯೋದು ಹಾಗೆ ಮಾಡ್ತಾಯಿದ್ದೀನಿ. ನನಗೆ ಪಾರ್ಲೇಜಿ ಬಿಸ್ಕೆಟ್ ಅಂದರೆ ಇಷ್ಟ. ಒಂದು ಹತ್ತು ನಿಮಿಷ ಕೂತ್ಕೋತೀನಿ, ಆಗ್ತಾಯಿಲ್ಲ. ಅಯ್ಯೋ, ನಾವು ಮೋಟ್ರ್ ಹಾಕ್ಕೊಂಡು ಪೈಪ್ ಹಾಕ್ಕೊಂಡು ನೀರು ಹಿಡಿದ್ರೆ ನಂಗೆ ಆಯ್ತಿಲ್ಲ. ಇನ್ನೇನಾದ್ರು ಬಿಂದಿಗೆಯಲ್ಲಿ ಎತ್ಕೊಂಡು ನೀರು ಹಿಡ್ದಿದ್ದಿದ್ರೆ ಅದು ಏನು ಕತೆನೋ ಗೊತ್ತಿಲ್ಲ. ಎನರ್ಜಿನೇ ಇಲ್ಲ ನನಗೆ, ಕೆಲಸ ಮಾಡೋಕ್ಕೆ ಆಗಲ್ಲ, ಉಸಿರು ಬಂದಂಗಾಗುತ್ತೆ. ಹೆಲ್ದಿ ಫುಡ್ ತೊಗೊಳ್ಳೋಣ, ಡಯಟ್ ಮಾಡೋಣ ಅಂದ್ಕೊಂಡ್ರೆ ನನ್ನ ಕೈಲಿ ಆಗ್ತಾನೇ ಇಲ್ಲ. ಟೀ ಕಾಫಿ ಬಿಡೋಕ್ಕಾಗ್ತಾನೇ ಇಲ್ಲ. ಅಮ್ಮ ಅವ್ರು ಇನ್ನೂ ಬಂದಿಲ್ಲ, ರೈಸಿಗೆ ಬೇರೆ ಇಡಬೇಕು, ಅವ್ರು ಬಂದು ಊಟ ಮಾಡ್ತಾರೆ. ಅಲ್ಲಿ ಪಾಪು ಬೇರೆ ಪೈಪೆಲ್ಲ ಎತ್ತು ಎಸಿತಾವಳೆ, ಅಲ್ಲಿ ಹೋಗಿ ಫಸ್ಟು ಪೈಪೆಲ್ಲ ಇದು ಮಾಡಬೇಕು, ಎತ್ತಿಡಬೇಕು. ಇವತ್ತು ರೆಸ್ಟ್ ಮಾಡಿದ್ದಾಯಿತು. ಫೋನ್ ಚಾರ್ಜ್ಗೆ ಹಾಕಿದ್ದೀನಿ, ಚಾರ್ಜೇ ಇಲ್ಲ. ಆಲ್ರೆಡಿ ನಾಲ್ಕು ಗಂಟೆ ಆಯಿತು. ಹಸಿವಾಗ್ತಾ ಇದೆ, ಏನಾದ್ರು ತಿನ್ನೋಣ ಅಂತ ಹೇಳಿ ನೋಡಿದ್ರೆ ಪಾಪುಗಾಗಲೇ ಹಾಲಲ್ಲಿ ಅನ್ನ ಕೊಟ್ಟಿದ್ನಲ್ವ, ರೈಸೇ ಖಾಲಿ ಆಗಿದೆ, ಸಾಂಬಾರು ಮಾಡ್ಕೋಬೇಕು. ಅಮ್ಮ ಅವ್ರು ಇನ್ನೂ ಬಂದಿಲ್ಲ, ಇನ್ನೂ ಹಾಸ್ಪಿಟಲಾಗೆ ಇದ್ದಾರಂತೆ. ಅವರು ಅವರು ಒಂದೊಂದು ಸಲ ಒಂದೊಂದು ಥರ ಹೇಳ್ತಾ ಇದ್ದಾರೆ. ಇವಾಗ ಅಲ್ಲೇ ಬಿಳಿ ರಕ್ತ ಕಣಗಳು ಕಡಿಮೆ ಇಲ್ಲ ಅಂತ ಹೇಳ್ತಿದ್ದಾರಂತೆ. ಮತ್ತೆ ಫೋರ್ ಡೇಸ್ ಬಿಟ್ಕೊಂಬನ್ನಿ, ಎಕ್ಸ್ರೇ ಮಾಡಿಸಿ ಮತ್ತೆ ಅಂತ ಏನೋ ಹೇಳಿದ್ದಾರೆ ಅಂತೆ. ಅವ್ರು ಬರೋದೊಂದು ಆರು ಗಂಟೆ ಆರೂವರೆ ಮೇಲೆ ಆಗ್ಬೋದು. ಅದಕ್ಕೆ ನಾನು ಒಬ್ಳಿಗೆ ಏನು ರೈಸ್ ಮಾಡ್ಕೊಳ್ಳೋದು ಅಂತ ಹೇಳಿ ನಾನಿವಾಗ ನಿನ್ನೆ ನೈಟು ಬಸ್ ಸಾಂಬಾರು ಮಾಡಿದ್ವಾ, ಅದು ಕಾಳಿತ್ತು, ಅದನ್ನು ಫ್ರಿಡ್ಜ್ಗೆ ಇಟ್ಟಿದ್ದು ಹಳಸೋಗ್ಬಿಡುತ್ತೆ ಅಂತ ಹೇಳಿ ಅದನ್ನು ಬಿಸಿ ಮಾಡ್ಕೊತಾ ಇದ್ದೀನಿ ಗೈಸ್. ಬಿಸಿ ಮಾಡ್ಕೊಂಡು ತಿಂತೀನಿ ಇವಾಗ. ಇಷ್ಟೊತ್ತಿನಲ್ಲಿ ಏನು ರೈಸ್ ಮಾಡ್ಕೊಳ್ಳೋದು ನಾನು ಒಬ್ಳಿಗೇನೆ ಅಂತ. ಪಾಪನೂ ಊಟ ಮಾಡಿದ್ದಾಳೆ, ಅಪ್ಪಾಜಿ ಅಮ್ಮನೂ ಬರೋದು ಲೇಟ್ ಆಗುತ್ತೆ. ಸೊ ಏನಕ್ಕೋ ಒಂಥರ ಭಯ ಆಗ್ತಾಯಿದೆ. ಒಂದೊಂದು ಸಲಕ್ಕೆ ಒಂದೊಂದು ಥರ ಹೇಳ್ತಾ ಇದ್ದಾರೆ ಅಪ್ಪಾಜಿಗೆ. ಇವಾಗ ಆಲೆ ಬಿಳಿ ರಕ್ತ ಕಣಗಳು ಕಡಿಮೆ ಐತೆ, ಹಣ್ಣುಗಳು ಕೊಡಿ, ಮತ್ತು ಟ್ಯಾಬ್ಲೆಟ್ಸ್ ಕೊಡಿ, ಫೋರ್ ಡೇಸ್ ಬಿಟ್ಕೊಂಬನ್ನಿ, ಮತ್ತೆ ಎಕ್ಸರ ಮಾಡಿಸಿ ಅಂತ ಹೇಳ್ತಿದ್ದಾರಂತೆ. ನಾವು ಆಲ್ರೆಡಿ ಎಕ್ಸರೇ ಮಾಡಿಸಿದ್ದೀವಿ, ಸಿ ಟಿ ಸ್ಕ್ಯಾನ್ ಮಾಡಿಸಿದ್ದೀವಿ, ಕಫ ಟೆಸ್ಟ್ ಮಾಡಿಸಿದ್ದೀವಿ. ಏನಂತ ಗೊತ್ತಾಗ್ತಾ ಇಲ್ಲ ನನಗಂತೂ, ಸಾಕಾಗಿ ಹೋಗ್ಬಿಟ್ಟೈತೆ. ಓಕೆ, ಹುಷಾರಾಗುತ್ತೆ, ಬಟ್ ನೀಟಾಗಿ ಮೆಡಿಸನ್ ತೊಗೊಂಡು ನೀಟಾಗಿ ಇರಬೇಕು ಅಂತ ಹೇಳಿದಾರಂತೆ. ನಮ್ಗೆ ಅದೇ ಟೆನ್ಷನ್ನು, ನಿಮಗೆ ಗೊತ್ತಿರುತ್ತಲ್ವ, ಹಳ್ಳಿ ಕಡೆ ನೀಟಾಗಿರಲ್ಲ, ಏನು ಮಾಡೋದು, ನಮಗೆ ಅದೇ ಒಂದು ದೊಡ್ಡ ಯೋಚನೆ ಆಗ್ಬಿಟ್ಟೈತೆ. ಡಾಕ್ಟ್ರ್ ಹೇಳಿದಾರಂತೆ ಮೆಡಿಸನ್ ತಗೊಂಡ್ರೆ ನೀಟಾಗಿರಬೇಕು, ನೀಟಾಗಿರಲ್ಲ ಅಂತ ಹೇಳಿದ್ರೆ ಮೆಡಿಸನ್ನೇ ತೊಗೋಬೇಡಿ ಅಂತ ಡೈರೆಕ್ಟಾಗಿ ಹೇಳಿದಾರಂತೆ. ನಾನು ಆಲ್ರೆಡಿ ನಾಲ್ಕು ಸಲನೋ ಐದು ಸಲನೋ ಕಾಲ್ ಮಾಡಿದ್ದೀನಿ ಬೆಳಗ್ಗೆಯಿಂದ ಅಮ್ಮಂಗೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ.
ಸೊ ನೋಡೋಣ, ಅವ್ರು ನಿಧಾನಕ್ಕೆ ಬರಲಿ. ಹೆಂಗಿದ್ರು ಬಸ್ ಸಾಂಬಾರಿದೆ, ನೈಟು ಮುದ್ದೆ ರೈಸು ಅಷ್ಟೇ. ನನಗೇನಕ್ಕೋ ಅಂತ ಸ್ವಲ್ಪ ಸುಸ್ತಾಗ್ತಾ ಇದೆ, ಏನಕ್ಕೆ ಅಂತ ಗೊತ್ತಿಲ್ಲ, ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ. ಸೊ ಇವಾಗ ಇದನ್ನು ಫ್ರಿಡ್ಜಲ್ಲಿತ್ತಲ್ವಾ, ತಣ್ಣಗೈತೆ, ಬಿಸಿ ಮಾಡ್ಕೊಂಡು ತಿಂತೀನಿ ತರಕಾರಿಗಳನ್ನ. ಪಾಪು ಹಾಲಲ್ಲೇ ಆಟ ಆಡ್ತಾವಳೆ. ಪಾಪ ನನ್ನ ಮಗಳು ನೀರು ಬಂದಾಗ ಪೈಪ್ ಹಾಕ್ಕೊಟ್ಲು, ಪೈಪ್ ಹಿಡ್ಕೊಂಡಿದ್ಲು, ಎಲ್ಲ ಮಾಡಿಕೊಟ್ಲು ಗೈಸ್. ಮಗ ನನ್ನ ಮಗಳು ಪಾಪ ಅವ್ರಿಗೆ ತಂದು ಕೊಡೋದು, ಪೈಪ್ ಹಾಕೋದು, ಮೋಟ್ರು ಆನ್ ಮಾಡೋದು, ಆಫ್ ಮಾಡೋದು ಎಲ್ಲ ಮಾಡಿಕೊಡ್ತಾಳೆ. ಒಂದೊಂದ್ಸಲ ಎಷ್ಟು ಒಳ್ಳೆ ಬುದ್ಧಿಗೆ ಕಲಿತಾವಳೆ ಅನ್ನಿಸ್ತದೆ, ಒಂದೊಂದ್ಸಲ ಹಾಗೆ ಕೀಟ್ಲೆ ಮಾಡ್ತಾಳೆ, ಹಾಗೆ ಬೈಸ್ಕೋತಾಳೆ. ಸೊ ಇದೀಗ ಬಿಸಿಯಾಗಿದೆ, ತಿನ್ಬೇಕು ಇವಾಗ. ನನಗೆ ಬಸ್ ಸಾಂಬಾರು ಮಾಡೋದು ಅಂದರೆ ಇಷ್ಟ ಇಷ್ಟ. ಬಸ್ಸಾರು ತಿನ್ನೋದು ಅಂದರೆ ಮಾಡೋಕ್ಕಾಗಲ್ಲ. ಯಾಕೆ ಗೊತ್ತಾ? ಅದೆಲ್ಲ ಬಸ್ತು ಸಪ್ರೇಟಾಗಿ ಬೇಯಿಸ್ಕೊಂಡು ಇದು ಸಪ್ರೇಟ್ ಸಾಂಬಾರು ಮಾಡಬೇಕು, ಅದಕ್ಕೆ ಸಪ್ರೇಟಾಗಿ ಎಲ್ಲ ಕಟ್ ಮಾಡಿ ಅದನ್ನು ಒಗ್ಗರಣೆ ಮಾಡಬೇಕು. ಅದೇ ತರಕಾರಿ ಸಾಂಬಾರಾದರೆ ಒಟ್ಟಿಗೆ ಹಾಕ್ಬಿಟ್ಟು ಕುಕ್ಕರಲ್ಲಿ ಕೂಗಿಸ್ಬೋದು. ಆದರೆ ಅಮ್ಮ ತರಕಾರಿ ಸಾಂಬಾರು ತಿಂದು ತಿಂದು ಬೇಜಾರಾಗೈತೆ ಅಂದ್ಬಿಟ್ಟು ಬಸ್ ಸಾಂಬಾರು ಮಾಡೈತೆ. ಹಸಿ ತಡ್ನಿಕಾಳೆಲ್ಲ ಒಣಗೋಗಿರ್ತಾವಲ್ಲ ತಡ್ನಿಕಾಳು, ಅದನ್ನು ಹಾಕಿ ತೊಂಡೆಕಾಯಿ, ಆಲೂಗೆಡ್ಡೆ, ಬದನೆಕಾಯಿ ಹಾಕಿ ಮಾಡೈತೆ, ಸಖತ್ತಾಗೈತೆ. ಹೆಂಗಿದ್ರು ರೈಸ್ ತಿನ್ನೋ ಮೊದಲು ತರಕಾರಿಗಳನ್ನ ತಿಂತೀನಿ. ನನಗೆ ಬೆಂಡೆಕಾಯಿ, ತೊಂಡೆಕಾಯಿ, ಹೀರೆಕಾಯಿ ತುಂಬ ಇಷ್ಟ, ಫೇವ್ರೆಟ್. ಹೀರೆಕಾಯಿ ಅಂದ್ರೆ ತುಂಬ ಇಷ್ಟ ನನಗೆ. ಹೀರೆಕಾಯಿ ಬಿಟ್ಬಿಡ್ತೀನಿ ಅಂದ್ಬಿಟ್ಟು ಹರಕೆ ಮಾಡ್ಕೊಂಡಿದ್ದೆ. ನನಗೆ ಎಷ್ಟೋ ಒಂದು ಒಂದು ವರ್ಷ ಎರಡು ವರ್ಷ ತಿನ್ನಲಿಲ್ವೇನೋ, ಆಮೇಲೆ ತಿಂದೆ. ಏನಕ್ಕೆ ಅಂದರೆ ನನ್ನ ಬಾಣಿತನದ ಟೈಮಲ್ಲಿ ಇದು ಮೈಗ್ರೇನ್ ಥರ ಅರ್ಧಲೆ ನೋವು ಥರ ಆಗ್ಬಿಟ್ಟಿತ್ತು. ನಮ್ಮ ಅಜ್ಜಿ ಇತ್ತು, ಇಲ್ಲೇ ಇತ್ತು, ನಮ್ಮ ಜೊತೆಲೇ ಇತ್ತಲ್ಲ. ಆಗ ಪಾಪು ಸ್ನಾನ ಮಾಡ್ಸೋಕ್ಕೆ ಆಗ ಸೂರ್ಯ ದೇವಂಗೆ ಕೈ ಮುಗ್ಬಿಟ್ಟು ಯಾವ್ದಾದ್ರು ಒಂದು ಇಷ್ಟವಾಗಿರೋ ಫಲನೋ ಅಥವಾ ಯಾವ್ದು ಬೇಕೋ ಅದನ್ನು ಕೇಳ್ಕೊಂಬಿಟ್ಬಿಡು ಅಂತ. ನಮ್ಮವ್ವ ತೊಂಡೆಕಾಯಿ ಬಿಟ್ಟಿತ್ತಂತೆ. ನಮ್ಮವ್ವ ಈಗಲೂ ತೊಂಡೆಕಾಯಿ ತಿನ್ನಲ್ಲ. ತೊಂಡೆಕಾಯಿ ಹಾಕಿರೋ ಸಾಂಬಾರು ಅಂದರೆ ಟಚ್ಚು ಮಾಡಲ್ಲ. ಬೇಕಾದ್ರೆ ಮಜ್ಜಿಗೆ ಮೊಸರಲ್ಲಿ ಉಂಡ್ಬಿಡ್ತದೆ ಅವತ್ತು, ಇಲ್ಲಾಂದರೆ ಯಾರ ಮನೆನಾರು ಪಕ್ಕದ ಮನೆನಾರು ಸಾರಿಸ್ಕೊಂಡು ಉಣ್ತದೆ, ತೊಂಡೆಕಾಯಿ ಉಣ್ಣೋದಿಲ್ಲ. ನಾನು ಹೀರೆಕಾಯಿ ಬಿಟ್ಟಿದ್ದೆ, ನನಗೆ ಆಗಲಿಲ್ಲ, ಆಮೇಲೆ ಮತ್ತೆ ತಿಂತಾಯಿದ್ದೀನಿ.
ನೀವೇನಾದ್ರೂ ಬಿಡೋದಾದ್ರೆ ನಿಮ್ಗೆ ಏನು ಇಷ್ಟ ಇಲ್ಲ ಅದನ್ನು ಬಿಡಿ, ಇಷ್ಟ ಆಗಿರೋದನ್ನು ಬಿಟ್ಟರೆ ಆಗಿರಕ್ಕಲ್ಲ. ಸೊ ತುಂಬ ಚೆನ್ನಾಗಿದೆ. ಪಾಪು ಆಚೆ ಕಡೆನೇ ಆಟ ಆಡ್ತಾಳೆ. ಸದ್ಯಕ್ಕೆ ಏನೂ ಕೆಲಸ ಇಲ್ಲ ನನಗೆ. ಅಮ್ಮವ್ರು ಬರೋ ಗಂಟೆಗೆ ಏನೂ ಕೆಲಸನೇ ಇಲ್ಲ, ಅಮ್ಮ ಬಂದರೂ ಏನೂ ಕೆಲಸ ಇಲ್ಲ. ನೈಟ್ ಅಷ್ಟೇ ಸಾಂಬಾರಿದ್ದು ರೆಸ್ಟ್ ಮಾಡಿ ಊಟ ಮಾಡ್ಬಿಟ್ಟು ಟಿ ವಿ ನೋಡ್ಬಿಟ್ಟು ಫೋನ್ ನೋಡ್ಕೊಂಡು ಮಲ್ಕೊಳ್ಳೋದಷ್ಟೇ. ಇಲ್ಲಿ ನಾನು ಹೋಮ್ ಟೂರ್ ಮಾಡಿದಾಗ ತೋರಿಸಿದೆ ಎಷ್ಟು ಚೆನ್ನಾಗಿ ಆ ಪ್ಲೇಸ್ನಲ್ಲಿ ಕಾಣಿಸ್ತಿದೆಯಲ್ಲ, ಪ್ಲೇಸ್ನ ಡೆಕೋರ್ ಮಾಡಿರ್ತೀನಿ. ನನ್ನ ಮಗಳು ಎಲ್ಲನೂ ಹರಗ್ತಾಳೆ. ಎಲ್ಲ ಕಿಂಡರ್ ಜಾಯ್ಲಿ ಇರ್ತಾವಲ್ಲ ಸಣ್ಣ ಸಣ್ಣ ಗೊಂಬೆಗಳೆಲ್ಲ ಇಟ್ಟಿರ್ತೀನಿ, ಅವೆಲ್ಲ ಹರಗ್ತಾಳೆ. ಸೊ ವರೆ ಇನ್ನೂ ಬಂದೇ ಇಲ್ಲ, ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಪಾಪನೂ ಇಲ್ಲ, ಒಳಗಡೆಲೆ ಸ್ವಲ್ಪ ತುಂಬ ಕೂತಿದ್ನ. ಇಲ್ಲಿದ್ದಾರೆ ನೋಡಿ, ಚಿಂಟು ಟಿ ವಿ ನೋಡ್ತಾ ಇದ್ದಾರೆ, ಅನು ಕೃತು ಇಬ್ಬರು ಆಟ ಆಡ್ತಾ ಇದ್ದಾರೆ ರಂಜು ಮನೇಲಿ. ಕರಿಯೋಣ ಅಂತ ಬಂದೆ, ಅವಳು ಬರಲ್ವಂತೆ, ಆಟ ಆಡಬೇಕಂತೆ, ನೀನು ಹೋಗು ಅಂದ್ಲು. ನನಗೂ ಒಬ್ಬಳೇ ಬೇಜಾರು. ರಂಜು ಕೆಲಸ ಮಾಡ್ತಾವಳೆ, ನೀರು ಬಿಟ್ಟಿದ್ರಲ್ವಾ, ನೀರು ಇಟ್ಕೊಂಡು ಬಟ್ಟೆ ಹೋಗ್ಬಿಟ್ಟು ಬಟ್ಟೆ ಒಣಗಾಕ್ತಾವಳೆ. ನಾನು ಒಂಟಿ ಗೂಬೆ ಹಿಂಗೆ ಅಲ್ಲಿಂದ ಇಲ್ಲಿ ಓಡಾಡ್ತಾಯಿದ್ದೀನಿ, ಇಲ್ಲಿಂದ ಅಲ್ಲಿ ಓಡಾಡ್ತಾಯಿದ್ದೀನಿ. ಯಾರೂ ಇಲ್ಲ ಇವತ್ತು, ಮನೆಯಲ್ಲೂ ಯಾರೂ ಇಲ್ಲ. ಆ್ಯಂಡ್ ರಂಜುನು ಬ್ಯುಸಿಯಾಗಿದ್ದಾಳೆ, ಬಟ್ಟೆ ಒಣಗಾಕ್ತಾವಳೆ. ಪಾಪನೂ ಬರ್ತಾ ಇಲ್ಲ, ಅನು ಅವಳು ಪಾಪು ಇಬ್ಬರು ಆಟ ಆಡ್ತಾ ಇದ್ದಾರೆ. ಟೈಮ್ ಆಲ್ರೆಡಿ ಐದೂವರೆ ಆಗೋಯ್ತು. ಏನು ಮಾಡಲಿ ನಾನು? ಮಲ್ಕೊಳಕ್ಕೆ ಹೋದರೆ ನಿದ್ದೆ ಬರ್ತಾಯಿಲ್ಲ, ಮಾಡೋಕ್ಕೇನು ಕೆಲಸ ಇಲ್ಲ, ಬೇಜಾರಾಗ್ತಾ ಇದೆ. ಟೀನಾದರೂ ಇಟ್ಕೊಂಡು ಕುಡಿತೀನಿ. ಆವಾಗಲೇ ಟೀ ಕುಡಿಲೇ ಇಲ್ಲ ನಾನು, ಕಾಳು ತಿನ್ನಲ್ವಾ ಸುಮ್ಮನೆ ಆದೆ. ಟೀ ಇಟ್ಕೊಂಡು ಕುಡಿದು ಬಿಡ್ತೀನಿ. ಅಮ್ಮಂಗೆ ಕಾಲೇ ಮಾಡಿಲ್ಲ ಫ್ರೆಂಡ್ಸ್. ಅಮ್ಮಂಗೆ ನಾಲ್ಕು ಗಂಟೆಲಿ ಮಾಡಿದ್ದು, ಇನ್ನೂ ಹಾಸ್ಪಿಟ್ಲಲ್ಲೇ ಇದ್ದೀನಿ, ಬ್ಲಡ್ ಟೆಸ್ಟ್ ಮಾಡಿಸಿದ್ದಾರೆ ಅಂತ ಹೇಳ್ತಲ್ವಾ, ಅವಾಗ ಮಾಡಿದ್ದು, ಇನ್ನು ಮಾಡೇ ಇಲ್ಲ. ಕಾಳೆಲ್ಲ ಬಿಸಿ ಮಾಡ್ಕೊಂಡು ತಿಂದೆ, ಬಟ್ ಅದನ್ನು ತೊಳೆದೇ ಇಲ್ಲ, ಎಲ್ಲ ಹಂಗೆ ಇಟ್ಬಿಟ್ಟಿದ್ದೀನಿ. ಇವಾಗ ಟೀ ಇಟ್ಕೊಂಡು ಕುಡಿದ್ಬಿಟ್ಟು, ನಮ್ಮದು ಡೈರಿ ಹಾಲು ಹಸು ಇತ್ತಲ್ವಾ, ಅದು ಹಸು ಏನಾಯಿತು ಗೊತ್ತಾ, ನಮ್ಮನೆ ಎಲ್ಲ ಆಗವೆಲ್ಲ ಎಡವಟ್ಟೆನೆ. ಅದು ಏನು ನಮಗೆ ಬಂದೈತೆ ಅಂತ ಗೊತ್ತಿಲ್ಲ. ನಮ್ಮ ಮನೆಗೆ ಕಷ್ಟದ ಮೇಲೆ ಕಷ್ಟ. ಏನಕ್ಕಂತ ಹೇಳ್ತಿದ್ದೀನಿ ಅಂದರೆ, ಇಲ್ಲಿ ಕ್ಯಾಮ್ರಾ ಇಟ್ಬಿಡ್ತೀನಿ ತಾಳಿ ಫಸ್ಟ್. ಏನಕ್ಕೆ ಅಂತ ಹೇಳಿದ್ರೆ, ಹಸು ಇತ್ತಲ್ವ, ಅದನ್ನು ಅಮ್ಮ ಕ್ರಾಸ್ ಮಾಡಿಸಿತ್ತು. ಕೊಲ್ರಾನ್ ಅಂತ ಏನೋ ಬರುತ್ತೆ, ಒಂಬೈನೂರು ರೂಪಾಯಿನೋ ಏನೋ, ಅದನ್ನು ಹಾಕ್ಸಿತ್ತು ಅಮ್ಮ.
ಅದನ್ನು ಹಾಕಿದ ಟೈಮಲ್ಲಿ ಚೆಕ್ ಮಾಡಿಸ್ಬೇಕಿತ್ತಂತೆ ಮೂರು ತಿಂಗಳು ಬಿಟ್ಟು. ಅಮ್ಮ ಚೆಕ್ ಮಾಡಿಸಿಲ್ಲ, ನಿಂತ್ಕೊಂಡೈತೆ ಕ್ರಾಸ್ ನಿಂತ್ಕೊಂಡೈತೆ ಅಂತ. ಯಾಕಂದರೆ ನಮ್ಮ ಸಂತು ಡೆತ್ ಆದ್ರಲ್ವ, ಅದೆಲ್ಲ ಟೆನ್ಷನಲ್ಲಿ ಹಸು ಕಡೆ ಗಮನ ಕೊಟ್ಟಿಲ್ಲ. ಹಸು ಏನಾಯಿತು, ಸ್ವಲ್ಪ ಚೆನ್ನಾಗೂ ದಪ್ಪಕ್ಕಾಗಿತ್ತು. ಮತ್ತು ಹಾಲು ಎಲ್ಲೋ ಕಲರು ಗಟ್ಟಿ, ನಮ್ಮದು ಹಸುದು ಹಾಲಿದ್ದಿದ್ದೆ ಗಟ್ಟಿ, ಇನ್ನೂ ಎಲ್ಲೋ ಎಲ್ಲೋ ಕಲರ್ ಬಂತು. ನಮ್ಮಮ್ಮ ಏನು ಅನ್ಕೊಬಿಡ್ತು, ಒಂದು ಏಳು ತಿಂಗಳಾಗ್ಬಿಟ್ಟೈತೆ ಹಸುಗೆ, ಅದಕ್ಕೇನೆ ಹಾಲು ಗಟ್ಟಿ ಗಟ್ಟಿ ಬರ್ತೈತೆ ಅಂದ್ಬಿಟ್ಟು ಸ್ಟಾಪ್ ಮಾಡಿಬಿಡ್ತು. ನಾವು ಹೆಚ್ಚು ಕಡಿಮೆ ಒಂದೂವರೆ ತಿಂಗಳು ಹಾಲನ್ನೇ ಕರೀಲಿಲ್ಲ. ಜನವರಿಗೆ ಒಂಬತ್ತು ತಿಂಗಳು, ಜನವರಿ ಅವ್ರು ಕೊಟ್ಟಿದ್ದ ಡೇಟ್ ನೋಡಿದ್ರು ಕರ ಹಾಕಲೇ ಇಲ್ಲ. ನಾವು ಏನಕ್ಕೆ ಏನಕ್ಕೆ ಮಾರಬೇಕು ಅಂತಲೂ ಅಂದ್ಕೊಂಡಿದ್ದೆವು, ಹುಲ್ಲಿರಲಿಲ್ಲ, ಸ್ವಲ್ಪ ಎಲ್ಲ ಪ್ರಾಬ್ಲಮ್ ಆಗಿತ್ತು, ಮಾರಿಬಿಡೋಣ ಹಸು ಬೇಡ ಅಂತ. ನನ್ನ ಫ್ರೆಂಡ್ ಅತ್ತೆ ವರ್ಷಿತಾ ಇದ್ದಾಳಲ್ಲ, ನನ್ನ ಫ್ರೆಂಡ್ ಅವ್ರ ಅತ್ತೆನೇ ಬಂದಿದ್ದರು ತೊಗೊತೀವಿ ಅಂತ ಹೇಳಿ. ಬಟ್ ಈ ಥರ ಆಗಿದೆ, ನಮ್ಮ ಡೇಟ್ ಮುಗ್ದೋಗಿದೆ, ಚೆಕ್ ಮಾಡಿಸ್ತೀವಿ, ಚೆಕ್ ಮಾಡಿಸ್ಬಿಟ್ಟು ಹೇಳ್ತೀವಿ ಅಂದು. ಆ್ಯಂಡ್ ಏನಕ್ಕೆ ಇದು ಇನ್ನೂ ಕರ ಹಾಕಲಿಲ್ಲ ಮತ್ತು ಏನು ಅಂತ ಹೇಳಿ ಚೆಕ್ ಮಾಡಿಸ್ದಾಗ ಗೊತ್ತಾಗಿದ್ದು ಅದು ನಿಂತೇ ಇಲ್ಲ, ಕ್ರಾಸ್ ನಿಂತಿಲ್ಲ, ಹಾಲು ಬೇರೆ ನಿಲ್ಲಿಸ್ಬಿಟ್ಟಿದ್ದೀವಿ, ಅಲ್ಲಿಗೆ ಇಲ್ಲ. ಏನಂದರು ಅಂದರೆ ಅದು ಕ್ರಾಸ್ ಕೊಡಿಸಿ ಹೀಟಿಗೆ ಬಂದು ಕ್ರಾಸ್ ಕೊಡಿಸಿ ಅದು ಒಂಬತ್ತು ತಿಂಗಳಾಗಿ ಕರು ಹಾಕಿದ್ಮೇಲಂತೆ ಹಾಲು ಬರೋದು, ಅಲ್ಲಿ ತನಕ ಹಾಲು ಬರಲ್ವಂತೆ. ನಾವು ನಿಲ್ಸೇನೆ ಒಂದೂವರೆ ತಿಂಗಳಾಗಿತ್ತು ಹಾಲು. ಅಂದರೆ ಈಗ ಇನ್ನೇನು ಮಾಡ್ತೀರಾ, ಹೆಚ್ಚು ಕಡಿಮೆ ಅದಕ್ಕೆ ಒಂದು ಇಯರ್ ನಾವು ಸಾಕಬೇಕು. ಸಾಕೋದು ಹೇಗಾದರೂ ಹೋಗಲಿ, ನಮಗೆ ಹುಲ್ಲು ಪ್ರಾಬ್ಲಮ್ಮು ನಿಮಗೆ ಗೊತ್ತಿರುತ್ತೆ. ನಮಗೆ ಗದ್ದೆ ಇಲ್ಲ, ಹುಲ್ಲಿಲ್ಲ, ಹುಲ್ಲು ದುಡ್ಡು ಕೊಟ್ಟು ನಾವು ನಲ್ವತ್ತೈವತ್ತು ಸಾವಿರ ಕೊಟ್ಟು ತಗೊಳಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೆ ಮಾರ್ಬಿಡೋಣ ಗಬ್ಬದಲ್ಲಿ, ಗಬ್ಬ ಆದಾಗ ಜಾಸ್ತಿ ದುಡ್ಡು ಹೋಗುತ್ತೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಬಟ್ ಅದು ಗಬ್ಬನೇ ಆಗಿಲ್ಲ ಗೈಸ್. ಎಂಥ ಅನ್ಯಾಯ ಆಯಿತು ನಮ್ಮ ಹಸುನಲ್ಲಿ ನಮಗೆ ಅಂದರೆ, ಅಂದರೆ ನಮ್ಮ ತಪ್ಪಿಂದನೇ ಆಗಿದ್ದು, ನಾವು ಮಾಡ್ಕೊಂಡಿದ್ದ ಎಡವಟ್ಟಿಂದನೇ ಆಗಿದ್ದು. ಅದು ಎಷ್ಟು ಒಳ್ಳೆ ಹಸು ಗೊತ್ತಾ, ಹಾಯ್ತಾ ಇರಲಿಲ್ಲ. ನಮ್ಮ ಪಾಪ ಹೋಗಿ ಹುಲ್ಲು ಹಾಕ್ತಿದ್ಲು, ಅದಕ್ಕೆ ಹಾಯ್ತಾ ಇರಲಿಲ್ಲ. ತುಂಬ ಒಳ್ಳೆ ಹಸು, ಸಾಧು ಅಂದರೆ ಸಾಧು. ಹಾಲು ಕರ್ಕೊಳಕ್ಕೆ ಹೋದ್ರೂ ಕೂಡ ಒದಿತಾ ಇರಲಿಲ್ಲ. ಅದನ್ನು ಕೊಟ್ಬಿಟ್ಟು ಎಷ್ಟು ಕೊಟ್ಟೋ ಗೊತ್ತಾ, ನೀವು ನಂಬಲ್ಲ, ಐದು ಲೀಟ್ರು ಹಾಲು ಕೊಡೋದು, ಐದು ಐದೂವರೆ ಲೀಟ್ರು ಹಾಲು ಕೊಡೋದು ಕರ ಹಾಕಿದಾಗ. ಆಮೇಲಿಂದ ಸ್ವಲ್ಪ ಒಂದು ಒಂದೂವರೆ ಲೀಟ್ರು ಕಡಿಮೆ ಆಗೋದು ಸ್ವಲ್ಪ ತಿಂಗಳಾದಮೇಲೆ. ನಾವು ಜಾಸ್ತಿ ಒಣಹುಲ್ಲೇ ಹಾಕ್ತಿದ್ದು, ಹಸ್ರುಲ್ಲು ಹಾಕ್ಕೊಳ್ಳೋಕ್ಕೂ ನಮಗೆ ಜಾಗ ಇಲ್ವಲ್ಲ. ಒಣಹುಲ್ಲು ನಾವು ತಗೊಂಡು ಹಿತ್ಲಿಗೆ ಹಾಕೊಂಡಿದ್ರು ಡೈಲಿ ಒಣಹುಲ್ಲೇ ಹಾಕ್ತಿದ್ದು. ಎಲ್ಲೋ ಹಸ್ರುಲ್ಲು ಸ್ವಲ್ಪ ಹಾಕ್ತಿದ್ದು ಕಡಿಮೆ. ನಾವು ಕೊಟ್ಟಿದ್ದು ಎಷ್ಟಕ್ಕೆ ಗೊತ್ತಾ, ಹದಿಮೂರು ಸಾವಿರಕ್ಕೆ ಮಾರ್ದು. ನಲ್ವತ್ತು ಸಾವಿರ ನಲ್ವತ್ತೈದು ಹಂಗೆ ಹೋಗೋವಂಥ ಹಸುನ ಬರೀ ಹದಿಮೂರು ಸಾವಿರ ರೂಪಾಯಿಗೆ ಮಾರ್ದು. ಇವಾಗ ಪಾಪುಗೂ ಕುಡಿಯೋಕೆ ಹಾಲಿಲ್ಲ, ನಮಗೂ ಟೀ ಕಾಫಿಗೆ ಹಾಲಿಲ್ಲ. ಏನು ಡೈರಿ ಹಾಲು, ಇಲ್ಲಿ ಡೈರಿಗೆ ಹೋಗಿ ಹಾಲು ತಂದು ಡೈರಿ ಹಾಲು, ಅದು ಬಿಟ್ಟರೆ ಸಾಲಿಗ್ರಾಮ ಏನಾದ್ರು ಹೋದರೆ ಪ್ಯಾಕೆಟ್ ಹಾಲು ತಂದು ಇಟ್ಕೊತೀವಿ, ಫ್ರಿಡ್ಜ್ ಮಡಿಕೊಂಡಿರ್ತೀವಿ. ನಾನಿವಾಗ ಡೈರಿ ಹಾಲು ಅಂತ ಹೇಳ್ತಿರ್ಬೇಕಾದ್ರೆ ನೆನಪಾಯಿತು, ಇದು ನನ್ನ ಪಾಪುಗೆ ಫೀಡ್ ಮಾಡಿಸ್ತಿದ್ನಲ್ವ, ಅವಾಗ ತಂದಿದ್ದಂಥದ್ದು ಇದು ಪೌಡ್ರು. ನನಗೆ ಪಾಪುಗೆ ಸಾಲ್ತಾ ಇರಲಿಲ್ಲ ಫೀಡಿಂಗ್ ಮಾಡ್ಸೋಕ್ಕೆ, ಮಗುಗೆ ಸಾಲ್ತಾ ಇರಲಿಲ್ಲ. ಆಗ ನಂಗೆ ತುಂಬ ಹುಷಾರು ಬೇರೆ ತಪ್ಪಿಬಿಟ್ಟಿದೆ, ಊಟ ತೊಗೊತಾ ಇರಲಿಲ್ವಲ್ಲ, ಆಗ ಡಾಕ್ಟ್ರು ಇದು ಬರ್ದು ಕೊಟ್ಟಿದ್ರು, ಗ್ಯಾಲ್ಯಾಕ್ಟ್ ಅಂತ. ಹಾಲ್ಗೆ ಹಾಕ್ಕೊಂಡು ಡೈಲಿ ಎರಡೆರಡು ಸ್ಪೂನ್ ಕುಡೀರಿ, ಇಂಪ್ರೂವ್ ಆಗುತ್ತೆ ಚೆನ್ನಾಗಿ, ಬೇಬಿಗೆ ಫೀಡ್ ಚೆನ್ನಾಗಿ ಮಾಡಿಸ್ಬೋದು ಅಂತ ಹೇಳ್ಕೊಟ್ಟಿದ್ರು. ಆ್ಯಂಡ್ ಟೀ ಆಗಿದೆ ಆಗಿದೆ. ಸೊ ಟೀ ಕುಡಿದ್ಬಿಟ್ಟು ಪಾತ್ರೆಗಳೆಲ್ಲ ಇದೆ ನೋಡಿ, ಕಾಳು ಬಿಸಿ ಮಾಡಿದೆಲ್ಲ ಅಲ್ಲೇ ಐತೆ. ಆ ಪಾತ್ರೆಗಳೆಲ್ಲ ತೊಳೆದಿಟ್ಬಿಟ್ಟು, ಮತ್ತು ಇಲ್ಲಿ ಪಾತ್ರೆ ತೊಳೆದಿಟ್ಟಿರೋದನ್ನು ಕೂಡ ಜೋಡಿಸಿಲ್ಲ ನಾನು. ಸೋಂಬೇರಿ ಆಗ್ಬಿಟ್ಟಿದ್ದೀನಿ, ಲೇಜಿ ಅಂದರೆ ಲೇಜಿ. ನಮ್ಮ ಅಮ್ಮ ಇದ್ರೆ ಪಾಪ ಎಲ್ಲ ಅಮ್ಮನೇ ಮಾಡ್ಕೊಳ್ಳುತ್ತೆ. ಈ ಪಾತ್ರೆ ಜೋಡಿಸಿಟ್ಬಿಟ್ಟು ಇನ್ನೇನು ಕೆಲಸ ಇಲ್ಲ. ಫೋನ್ ಚಾರ್ಜ್ ಇಲ್ಲ, ಫೋನ್ ಚಾರ್ಜ್ಗೆ ಹಾಕ್ಬಿಟ್ಟು ಟಿ ವಿ ನೋಡ್ತಾ ಕೂತ್ಕೊತೀನಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಡೈಲಿ ವ್ಲಾಗ್ಸ್ ಮಾಡಿ ಅಂತಿದ್ದೀರ, ಮಾರ್ನಿಂಗ್ ನಿಮ್ಮದು ಡೈಲಿ ರೊಟೀನ್ ತೋರಿಸಿ ಅಂತಿದ್ದೀರ. ನಂಗೆ ಅವೆಲ್ಲ ಮಾಡಬೇಕಂತ ತುಂಬ ಇಷ್ಟ ಗೈಸ್, ಬಟ್ ನಾನು ಏನು ಮಾಡಲಿ, ನನಗೆ ಕ್ಯಾಮ್ರಾ ಇಟ್ಕೊಳ್ಳೋಕೆ ಯಾರೂ ಇಲ್ಲ. ಆ್ಯಂಡ್ ಅದಕ್ಕೆಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ತೊಗೋಬೇಕಲ್ವ, ಅವು ಏನೂ ಇಲ್ಲ. ನಮ್ಮ ಅಮ್ಮಗೆ ಮೊಬೈಲ್ ಹಿಡ್ಕೊಂಡು ವೀಡಿಯೋ ಮಾಡೋಕ್ಕೂ ಗೊತ್ತಾಗಲ್ಲ ನೀಟಾಗಿ. ನಾನೆಲ್ಲೋ ನಿಂತಿದ್ರೆ ನಮ್ಮ ಅಮ್ಮ ಎಲ್ಲೋ ವೀಡಿಯೋ ಮಾಡುತ್ತೆ. ನಾನು ಏನು ಮಾಡಲಿ? ನಂಗೆ ಮಾಡಬೇಕು ಐಡಿಯಾಸ್ಗಳೆಲ್ಲ ಇದ್ದಾವೆ, ಈ ಥರ ಎಲ್ಲ ಮಾಡಬೇಕು ಅಂತ, ನಂಗೆ ಮಾಡೋಕ್ಕಾಗ್ತಾ ಇಲ್ಲ ಗೈಸ್. ಆ್ಯಂಡ್ ಈ ಟೀ ಕುಡ್ಕೊಂಡು ನಾನು ಟೀ ಕುಡಿತೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. And bye bye guys, next ವ್ಲಾಗಲ್ಲಿ ಸಿಗೋಣ, ಓಕೆನಾ? ಬಾಯ್, ಕೀಪ್ ಸಪೋರ್ಟಿಂಗ್.